ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಯಾವ ಕಾನ್ಸೆಪ್ಟ್ ಬಗ್ಗೆ ಮಾತನಾಡ್ತೀನಿ ಅಂದರೆ, ನೋಡಿ ಸ್ನೇಹಿತರೆ, ಯೂಟ್ಯೂಬ್ ಬಗ್ಗೆ. ಯೂಟ್ಯೂಬ್ನಲ್ಲಿ ನ್ಯೂ ಅಪ್ಡೇಟ್ ಬಂದಿದೆ. ಅದು ಯಾವ ಅಪ್ಡೇಟ್? AI models training ಅಂತ. ನೋಡಿ ಸ್ನೇಹಿತರೆ, ಈ ಒಂದು ಅಪ್ಡೇಟ್ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತೇನೆ. ಏನಪ್ಪ ಅಂದರೆ, ಈ ಒಂದು ಇದು ಸೆಟ್ಟಿಂಗ್ ಬಂದಿದೆ ಸ್ನೇಹಿತರೆ. ಈ ಒಂದು ಸೆಟ್ಟಿಂಗ್ನ ಎನೇಬಲ್ ಮಾಡ್ಕೋಬೇಕಾ ಅಥವಾ ಮಾಡ್ಕೋಬಾರ್ದಾ? ಈ ಒಂದು ಅದಿದು ಅಪ್ಡೇಟನ್ನ ಎನೇಬಲ್ ಮಾಡ್ಕೊಂಡ್ರೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಥವಾ ಏನಾದ್ರು ಬೆನಿಫಿಟ್ಸ್ ಇದೆ? ಈ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲಾಗಿ ನಮ್ಮ ಒಂದು ವಿಡಿಯೋನ ಯಾರು ಮೊದಲು ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ. ಯಾರಿಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಯೂಟ್ಯೂಬ್ ಅಪ್ಡೇಟನ್ನು ಎನಬಲ್ ಮಾಡಬೇಕಂದ್ರೆ ನೋಡಿ ಸ್ನೇಹಿತರೆ, ನಿಮ್ಮ ಒಂದು ಗೂಗಲ್ನಲ್ಲಿ ಹೋಗಿ studio.youtube.com login ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ಥರ ಬರುತ್ತೆ. ಈ ಥರ ಬಂದ ನಂತರ ಇಲ್ಲಿ ಲಾಗಿನ್ ಅಂತ ಇದೆ ನೋಡಿ ಸ್ನೇಹಿತರೆ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಯೂಟ್ಯೂಬ್ ನಿಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಮರಳಿ ಡೆಸ್ಕ್ಟಾಪ್ಗೆ ಬರುತ್ತೆ. ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಡೆಸ್ಕ್ಟಾಪ್ಗೆ ಬಂದ ನಂತರ ನೋಡಿ ಸ್ನೇಹಿತರೆ, ಇಲ್ಲಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ನಿಮ್ಮೊಂದು ಯೂಟ್ಯೂಬ್ ಚಾನಲ್ದು ಸೇಮ್ ಪಿಸಿಯಲ್ಲಿ ಇರೋ ಥರ ಈ ಥರ ಅದಿದಾಗುತ್ತೆ, ಶೋ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ಬಂದ ನಂತರ ನೀವು ಏನು ಮಾಡಬೇಕಂದ್ರೆ, ನೋಡಿ ಸ್ನೇಹಿತರೆ, ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಇದೆ. ನೋಡಿ ಸ್ನೇಹಿತರೆ, ಕೆಳಗಡೆ ಪೂರ್ತಿ ಕೆಳಗಡೆ ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಇದೆ. ನೋಡಿ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಈ ಥರ ಬರುತ್ತೆ ನೋಡಿ ಸ್ನೇಹಿತರೆ. ಈ ಥರ ಬಂದ ನಂತರ ನೀವು ಇಲ್ಲಿ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಚಾನಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಡ್ವಾನ್ಸ್ಡ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಅಡ್ವಾನ್ಸ್ಡ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ಹಿಂಗೆ ಸ್ಕ್ರಾಲ್ ಮಾಡಿ. ಇಲ್ಲಿ ಆಡಿಯನ್ಸ್ ಈ ಥರ ಇದೆ ನೋಡಿ ಸ್ನೇಹಿತರೆ. ಆಡಿಯನ್ಸ್, ಈ ಕ್ಲಿಪ್ಸ್, ಇಲ್ಲಿ ಥರ್ಡ್ ಪಾರ್ಟಿ ಟ್ರೈನರ್ ನಾನಾಗಲೇ ಈ ಒಂದು ಎನೇಬಲ್ ಮಾಡಿದ್ದೇನೆ. ನೀವು ಕೂಡ ಎನೇಬಲ್ ಮಾಡಬೇಕಂದ್ರೆ ಇದು ಏನಪ್ಪ ನೋಡಿ ಸ್ನೇಹಿತರೆ, ಯಾವುದು ಅಪ್ಡೇಟ್ ಯಾವುದು ಎಲ್ಲ ಹೇಳ್ತೀನಿ ನೋಡಿ ಸ್ನೇಹಿತರೆ. ಈ ಅಪ್ಡೇಟ್ ನೋಟಿಫಿಕೇಷನ್ ಬಂದಿರುತ್ತೆ ನಿಮಗೆ. ಒಂದು ನಾನು ಅದಿದ್ರ ಮೇಲೆ ಹಾಕಿ ತಮ್ನೆಲ್ ಮೇಲೆ ಹಾಕಿದ ಥರ ನಿಮಗೂ ನೋಟಿಫಿಕೇಷನ್ ಬಂದಿರುತ್ತೆ. ಅಲ್ಲಿ ಏನಪ್ಪ ಇರುತ್ತೆ ಅಂದರೆ, "You can now choose if you want to allow third party companies to use your content to train AI models in studio setting under third party trainer." ನೋಡಿ ಸ್ನೇಹಿತರೆ, ಇದ್ರದ್ದು ಇದು ಏನಪ್ಪ ಏನಿಲ್ಲ ಸ್ನೇಹಿತರೆ, AI tools ಏನಿರುತ್ತಲ್ಲ ಸ್ನೇಹಿತರೆ, ಅದು ಕಂಪ್ಲೀಟಾಗಿ ಥರ್ಡ್ ಪಾರ್ಟಿ ಟ್ರೈನರ್ ಆಗಿರುತ್ತೆ. ಆ ಒಂದು AI models ಏನಿರುತ್ತಲ್ಲ, ಆ ಒಂದು ನಿಮ್ಮ ಒಂದು ಕಂಟೆಂಟ್ನ ಯೂಸ್ ಮಾಡ್ಕೊಳ್ಳೋಕೆ ಯೂಟ್ಯೂಬ್ ಜೋಡಿ ಟೈಅಪ್ ಆಗಿದೆ. ಅದಕ್ಕಾಗಿ ನಿಮ್ಮ ಒಂದು ಕಂಟೆಂಟ್ನ ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ನಿಮ್ಮ ಪರ್ಮಿಷನ್ ಕೇಳ್ತಾ ಇದೆ ಅಷ್ಟೇ ಸ್ನೇಹಿತರೆ. ಎಲ್ಲರಿಗೂ ಅರ್ಥ ಆಗಿರ್ಬೋದು ಅನ್ಕೊತೀನಿ ಸ್ನೇಹಿತರೆ. ಇನ್ನೂ ಕೂಡ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ನೋಡಿ ಸ್ನೇಹಿತರೆ, ಈಗ AI models ಅಂದರೆ ChatGPT ಆಗಿರ್ಬೋದು, ಈ ಥರ ಒಂದಿಷ್ಟು ವೆಬ್ಸೈಟ್ಸ್ ಇದೆ. AI ಇವೆಲ್ಲ ಥರ್ಡ್ ಪಾರ್ಟಿ ಟ್ರೈನರಿಂದ ಕಂಪ್ಲೀಟಾಗಿ ಅದಿದಾಗಿರೋ ಸ್ನೇಹಿತರೆ. AI ChatGPT ಎಲ್ಲ, ChatGPTಯಲ್ಲಿ ಹೋಗಿ how to create thumbnail ಈ ಥರ ಸರ್ಚ್ ಮಾಡಿದರೆ, ಅಲ್ಲಿ ನೀವು ಕೂಡ how to create thumbnail ಬಗ್ಗೆ ವಿಡಿಯೋ ಮಾಡಿದರೆ ಅದು ಕೂಡ ರಿಲೇಟೆಡ್ ಆಗಿ ನಿಮ್ಮ ಒಂದು ವಿಡಿಯೋನ ಅಲ್ಲಿ ಸಜೆಸ್ಟ್ ಮಾಡಬೇಕಾ ಬೇಡ ಅಂತ ಇಲ್ಲೊಂದು ಪರ್ಮಿಷನ್ ಕೇಳ್ತಾ ಇದೆ ಸ್ನೇಹಿತರೆ, ಅಷ್ಟೇ. ಅದಕ್ಕಾಗಿ ಈ ಒಂದು ಪರ್ಮಿಷನ್, ಈ ಒಂದು ಅಪ್ಡೇಟ್ ಬಂದಿದೆ ಯೂಟ್ಯೂಬಿಂದ. ಈ ಒಂದು ಅಪ್ಡೇಟನ್ನು ಯಾರು ಕೂಡ ನೀವು ನಿಮ್ಮಿಷ್ಟ ಸ್ನೇಹಿತರೆ, ಇದಕ್ಕೆ ಪರ್ಮಿಷನ್ ಕೊಡೋದು ಬಿಡೋದು ಎಲ್ಲ ನಿಮ್ಮಿಷ್ಟ. ಪರ್ಮಿಷನ್ ಕೊಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನೋಡಿ ಸ್ನೇಹಿತರೆ, ಪರ್ಮಿಷನ್ ಕೊಡಲಿಲ್ಲ ಅಂದರೂ ಕೂಡ ಏನೂ ಆಗೋದಿಲ್ಲ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ನಾನು ನೋಟಿಫಿಕೇಷನ್ ಬಂದ್ಗಟ್ಲೆ ಡಿಸ್ಮಿಸ್ ಮಾಡಿಬಿಟ್ಟೆ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ ಸ್ನೇಹಿತರೆ, ಏನು ಕೂಡ ಏನೇನು ಆಗೋದಿಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ನಾನು ಕೂಡ ಈ ಒಂದು ಅದಿದು ಮಾಡಿದ್ದೇನೆ ಸ್ನೇಹಿತರೆ. ಡಿಸ್ಮಿಸ್ ಮಾಡಿದ ನಂತರ ಕೂಡ ಈ ಒಂದು ಅಪ್ಡೇಟಿಗೆ ನಾನು ಎನೇಬಲ್ ಮಾಡಬೇಕಂದ್ರೆ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸೋ ಥರ ಈ ಥರ ಬನ್ನಿ, ನಾನು ಕೂಡ ಎನೇಬಲ್ ಮಾಡಿದ್ದೇನೆ. ನೀವು ಚಾನಲ್ನಲ್ಲಿ ಹೋಗಿ ಅಡ್ವಾನ್ಸ್ ಸೆಟ್ಟಿಂಗ್ನಲ್ಲಿ ಬಂದು ಅದು ಸ್ವಲ್ಪ ಸ್ಕ್ರಾಲ್ ಮಾಡಿದರೆ ಈ ಥರ ಬರುತ್ತೆ. ಇಲ್ಲಿ ಎರಡು ಥರ ಆಪ್ಷನ್ ಬಂದಿದೆ, ನೋಡ್ಬೋದು ನೀವು. ಒಂದನೇದಾಗಿ selected third party companies only, ನೋಡಿ ಸ್ನೇಹಿತರೆ ಈ ಥರ. ಎರಡನೇದಾಗಿ ಆಲ್ ಥರ್ಡ್ ಪಾರ್ಟಿ ಕಂಪ್ನೀಸ್. ನೀವು ಒಂದನೇದಾಗಿ ಸೆಲೆಕ್ಟೆಡ್ ಇಲ್ಲಿರೋ ನೀವು ಯಾವ್ಯಾವ ಕಂಪ್ನಿಗೆ ಅಲೌ ಮಾಡಬೇಕು, ನಾನು ಪರ್ಮಿಷನ್ ಕೊಡುವ ಈ ಕಂಪ್ನಿಗೆ ಮಾತ್ರ ಪರ್ಮಿಷನ್ ಕೊಡ್ತೀನಿ ಅಂತ ನಾವು ಸೆಲೆಕ್ಟ್ ಮಾಡಬೇಕು, ಒಂದನೇ ಆಪ್ಷನ್. ಎರಡನೇ ಆಪ್ಷನ್ ಏನಿದೆ, allow all third party companies. ನಾನು ಇದರಲ್ಲಿರೋ ಎಲ್ಲ ಕಂಪ್ನೀಸ್ಗೆ ಅದಿದು ಎಲ್ಲ ಕಂಪ್ನೀಸ್ಗೆ ಪರ್ಮಿಷನ್ ಕೊಡ್ತೀನಿ ಅಂತ ಅರ್ಥ ಸ್ನೇಹಿತರೆ. ಅದಕ್ಕಾಗಿ ನಾನು ಇಲ್ಲೇ ನೋಡಿ ಸ್ನೇಹಿತರೆ, ಒಂದನೇ ಆಪ್ಷನ್ನ ಯೂಸ್ ಮಾಡಿಕೊಂಡು ಎಲ್ಲ ಕಂಪ್ನೀಸ್ಗೆ ಟಿಕ್ ಮಾಡಿ ಡನ್ ಮಾಡಿದ್ದೇನೆ ಸ್ನೇಹಿತರೆ. ಡನ್ ಮಾಡಿದ ನಂತರ ನೀವು ಇಲ್ಲಿ ಸೇವ್ ಆಪ್ಷನ್ ಬಂದಿರುತ್ತೆ ನೋಡಿ ಸ್ನೇಹಿತರೆ. ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಅಪ್ಡೇಟ್ ಎಲ್ಲ ಪ್ರೊಸೆಸಿಂಗ್ ಎಲ್ಲ ಕಂಪ್ಲೀಟ್ ಆಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟವಾದರೆ ನಮ್ಮ ಒಂದು ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ಮತ್ತು ಮುಂದೆ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you for watching.